ದೆಹಲಿಯಲ್ಲಿ ಕಾಂಗ್ರೆಸ್ ಕೇಂದ್ರೀಯ ಚುನಾವಣಾ ಸಮಿತಿ ಸಭೆಯನ್ನು ನಡೆಸಿರುವಂಥದ್ದು. ಇನ್ನು ಶೇಕಡ ಐವತ್ತರಷ್ಟು ಕ್ಷೇತ್ರಗಳ ಬಗ್ಗೆ ಚರ್ಚೆ ಮುಗಿದಿದೆ ಅಂತ ಡಿ ಕೆ ಶಿವಕುಮಾರ್ ಹೇಳಿದ್ದಾರೆ. ದೆಹಲಿಯಲ್ಲಿ ನಡೆದಂತಹ ಕಾಂಗ್ರೆಸ್ ಕೇಂದ್ರೀಯ ಚುನಾವಣಾ ಸಮಿತಿಯ ಸಭೆ ಶೇಕಡ ಐವತ್ತರಷ್ಟು ಕ್ಷೇತ್ರಗಳ ಬಗ್ಗೆ ಚರ್ಚೆ ಮುಗಿದಿದೆ ಅಂತ ಡಿ ಕೆ ಶಿವಕುಮಾರ್ ಹೇಳಿದ್ದಾರೆ. ಸಿಇಸಿ ಸಭೆ ಬಳಿಕ ಡಿಸಿಎಂ ಡಿ ಕೆ ಶಿವಕುಮಾರ್ ಪ್ರತಿಕ್ರಿಯೆ ನೀಡಿದ್ದಾರೆ. ಕರ್ನಾಟಕ ಸೇರಿದಂತೆ ಹತ್ತು ರಾಜ್ಯಗಳ ಅಭ್ಯರ್ಥಿಗಳ ಆಯ್ಕೆಯ ಬಗ್ಗೆ ಚರ್ಚೆ ನಡೆಸಲಾಗಿದೆ. ಹತ್ತು ರಾಜ್ಯಗಳ ಅರವತ್ತು ಕ್ಷೇತ್ರಗಳಿಗೆ ಅಭ್ಯರ್ಥಿಗಳ ಆಯ್ಕೆ ಬಗ್ಗೆ ಚರ್ಚೆಯನ್ನ ನಡೆಸಲಾಗಿದೆ. ನಾಳೆ ಅಭ್ಯರ್ಥಿಗಳ ಮೊದಲ ಪಟ್ಟಿ ಘೋಷಿಸುವಂತಹ ಸಾಧ್ಯತೆ ಇದೆ ಅಂತ ಡಿ ಕೆ ಶಿವಕುಮಾರ್ ಹೇಳಿದ್ದಾರೆ. ಈಗಾಗಲೇ ಶೇಕಡ ಐವತ್ತರಷ್ಟು ಅಂದ್ರೆ ಚರ್ಚೆ ನಡೆಸಲಾಯಿತು. ಅದರಲ್ಲಿ ಐವತ್ತರಷ್ಟು ಎಲ್ಲವೂ ಕೂಡ ಒಮ್ಮತ ವ್ಯಕ್ತವಾಗಿದೆ. ಅರವತ್ತು ಕ್ಷೇತ್ರಗಳ ಅಭ್ಯರ್ಥಿಗಳ ಆಯ್ಕೆ ವಿಚಾರಕ್ಕೆ ಸಂಬಂಧಪಟ್ಟಂತೆ ಅಂತ ಹೇಳಿದ್ರ ಹೇಳಿರುವಂಥದ್ದು. ದೆಹಲಿಯಲ್ಲಿ ಕಾಂಗ್ರೆಸ್ ಕೇಂದ್ರೀಯ ಚುನಾವಣಾ ಸಮಿತಿಯ ಸಭೆ ಇವತ್ತು ನಡೆಸಲಾಗಿದ್ದು, ಆ ಒಂದು ಸಭೆ ಮುಕ್ತಾಯವಾಗಿದೆ. ಶೇಕಡ ಐವತ್ತರಷ್ಟು ಕ್ಷೇತ್ರಗಳ ಬಗ್ಗೆ ಚರ್ಚೆ ಮುಗಿದಿದೆ ಅಂತ ಡಿ ಕೆ ಶಿವಕುಮಾರ್ ಹೇಳಿದ್ದಾರೆ.
ಸಿ ಎಂ ಅವರು ಬೆಂಗಳೂರಿಂದ ಝೂಮ್ ಕಾಲ್ನಲ್ಲಿ ಝೂಮ್ ಕಾನ್ಫರೆನ್ಸಲ್ಲಿ ಅಟೆಂಡ್ ಮಾಡಿದ್ರು. ಎಲ್ಲ ಮೀಟಿಂಗ್ ನಡೀತು. ಒಂದು ಫಿಫ್ಟಿ ಪರ್ಸೆಂಟು ಎಲ್ಲೆಲ್ಲಿ ಸಿಂಗಲ್ ನೇಮ್ಸ್ ಇದು ಅದನ್ನೆಲ್ಲ ಪ್ರಪೋಸಲ್ ಕೊಟ್ಟಿದ್ದೀವಿ. ಅವರು ತೀರ್ಮಾನ ಮಾಡ್ತಾರೆ. ಒಂದು ಒಂದು ಫಿಫ್ಟಿ ಪರ್ಸೆಂಟ್ ಹೆಚ್ಚು ಕಮ್ಮಿ ಚರ್ಚೆ ಮಾಡಿದ್ದೀವಿ. ಅವರು ಎ I C ಮಿಕ್ಕಿದವರು ಅವ್ರು ಕ್ಲಿಯರ್ ಮಾಡ್ತಾರೆ. ಯಾರದೆಲ್ಲ ನಾನು ನಿಮ್ಮ ನಂಬರೆಲ್ಲ ನಾನು ಹೇಳೋಕ್ಕಾಗಲ್ಲ. ಅವರು ಎ I C C ಅವ್ರು ತೀರ್ಮಾನ ಮಾಡ್ತಾರೆ.
Formal announcement will be, the, the procedure is going on. Formal announcement will be very soon. That, that the entire details you will let, we will let you know tomorrow or day after tomorrow. Everything will come on that. I cannot reveal anything now. Everything will come with a official statement.
ಕರ್ನಾಟಕದ ಎಲ್ಲ ಎಲ್ಲ ಏನಾಗಿದೆ ಅಂದ್ಬಿಟ್ಟು ಎ I C C ಅವರು ಹೇಳ್ತಾರೆ. ಆಗ ನಾವು ಎಲ್ಲ ಡಿಸ್ ಎಲ್ಲ ಡಿಸ್ಕಸ್ ಮಾಡಿದ್ದೀವಿ. ಫೈನಲ್ ಆಗಿದ್ರೆ ಎ I C C ಅವರು ಬರ್ತಾರೆ. ಹಾಂ, ಇಲ್ಲ ಇಲ್ಲ, ಇಪ್ಪತ್ತೆಂಟು ಕ್ಷೇತ್ರದ ಆಗಿಲ್ಲ. ಎಲ್ಲ ಎಲ್ಲಿ ಎಲ್ಲ ಎಲ್ಲಿ ಎಲ್ಲ ಸಿಂಗಲ್ ನೇಮ್ಸ್ ಬಂದಿದೆ ಅದನ್ನೆಲ್ಲ I think within one or two days ಒಳಗಡೆ ಮಾಡೋದು. ಅಲ್ಲ, ನಾನೆಲ್ಲ ವಿವರ ಹೇಳಲಿಕ್ಕೆ ಆಗೋದಿಲ್ಲ. ನಾನು ಅಲ್ಲಿ ಎಲೆಕ್ಷನ್.